Army lover, hi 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 hi, thank you so much.
ಗೊತ್ತು ಗೊತ್ತು, Arakalagudu ಗೊತ್ತು.
ನಮ್ಮದು ಅರ್ಕಲ್ಗೋಡೆ.
King Ravi hi, hello hello.
King Ravi ಅವರು ಹಾಯ್ ಹಾಯ್ ಅಂತ ಹೇಳ್ತಾ ಇದ್ದಾರೆ.
ಊಟ ಆಯ್ತಾ?
ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ.
ಹಾಯ್ ಮ್ಯಾಮ್, ಊಟ ಆಯ್ತಾ? ಊಟ ಆಗಿಲ್ಲ ರವಿ ಅವರೇ. ಪುಷ್ಪ ಬಾಬಾ ಬಾಬಾ.
ವಾ ವಾ ಅಣ್ಣ ಅಣ್ಣ.
You from? I am from Hassan madam.
Ma'am you from? ನಮ್ಮದು ಹಾಸನ್, ಬಟ್ ಇರೋದು ಮಾತ್ರ ಬ್ಯಾಂಗ್ಳೂರಲ್ಲಿ. ನಿಮ್ದು ಯಾವ ಊರು? Thank you thank you so much like ಮಾಡಿದ್ದಕ್ಕೆ. ಪಾಸ್ಪೋರ್ಟ್ ತಗೊಂಡು ಹೋದರೆ ಎಲ್ಲಿಗೆ ಹೋದ್ರಿ? ಪಾಸ್ಪೋರ್ಟ್ ತಗೊಂಡು ಹೋದ್ರಾ ಎಲ್ಲಿಗೆ ಹೋದ್ರಿ ಅಂತ ಅವ್ರು ಹುಡುಕ್ತಾರೆ. ಹೇಳಿ.
Ma'am like done army ಅವರು.
Thank you thank you so much King Ravi ಅವರು.
ma'am
ಹೌದಾ? ಲೈಕ್ ನಮಗೆ ಯಾಕೆ ಕೊಡಬೇಕು, ನಿಮಗೆ ಯಾಕೆ ಕೊಡಬೇಕು?
ನೀವು ಮಾಡೋ ಒಂದು ಲೈಕು ನಮ್ಮ ಲೈವು ಆದಷ್ಟು ಇನ್ನೂ ಕೆಲವು ಜನರಿಗೆ ಸಜೆಸ್ಟ್ ಆಗುತ್ತೆ.
ಹೌದು ಹೌದು ಖಂಡಿತ, ನಂದು ಅದೇ. ಅನಿಲ್
ನಾನು ಹೊರಡ್ತೀನಿ. ಏಕೆ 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 ಏಕೆ?
ಯಾಕೆ ಯಾಕೆ ಇರಿ ಇರಿ, ಯಾಕೆ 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 ಇರಿ ಇರಿ.
ಸೂಪರ್, ನಮ್ಮ ಚಾನಲ್ ಇದೆ. ಓಕೆ ಕಮಲಮ್ಮ ಕಮಲಮ್ಮ ಕಮಲಣ್ಣ ಕಮಲಮ್ಮ ಕಮಲಣ್ಣ
ಕಮಲಮ್ಮ ಕಮಲಮ್ಮ ಅಂತ ಚಾನಲ್ ಇದೆ, ಅವ್ರಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಅವ್ರದ್ದು ಚಾನಲ್ ಇದೆಯಂತೆ, ಎಲ್ಲ ಕನೆಕ್ಟ್ ಆಗಿ ಅವರು ಕೂಡ ಕನೆಕ್ಟ್ ಆಗ್ತಾರೆ.
ಆರ್ಮಿ ಲವರ್ ಅವ್ರದ್ದು ಚಾನಲ್ ಇದೆಯಂತೆ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿ.
ಮ್ಯಾಮ್ ನಮ್ಮ ಚಾನಲ್ಗೆ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆರ್ಮಿ ಲವರ್ದವ್ರದ್ದು ಚಾನಲ್ ಇದೆಯಂತೆ, ಅವ್ರಿಗೂ ಎಲ್ಲ ಕನೆಕ್ಟ್ ಆಗಿ ಅವರು ಕೂಡ ನಿಮಗೆ ಕನೆಕ್ಟ್ ಆಗ್ತಾರೆ. ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಿ.
ಬ್ರೋ, ನಮ್ದು ಯಾವ್ದಾನ ವಿಡಿಯೋ ಬಂದು ಕಮೆಂಟ್ ಮಾಡಿ, ನಾಳೆ ಬಂದು ನಾವು ಕನೆಕ್ಟ್ ಆಗ್ತೀವಿ ನಿಮಗೆ.
ಸೂಪರ್ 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 ಅಣ್ಣ, ಸೂಪರ್ ಅಣ್ಣ, ಸೂಪರ್.
ಇದೀನಿ ಪುಷ್ಪ, ಇದೀನಿ Pushpa Chitradurga ma'am, army lover ಚಿತ್ರದುರ್ಗದವರು.
ಚಿತ್ರದುರ್ಗ
ಚಿತ್ರದುರ್ಗದ ಕಲ್ಲಿನ ಕೋಟೆ. ನಮಗೂ ಸಪೋರ್ಟ್ ಮಾಡಿ. ಓಕೆ,
ಇವ್ರದ್ದು ಚಾನಲ್ ಇದೆಯಂತೆ, ಇವ್ರಿಗೂ ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಿ. ನೀವು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಅಷ್ಟೇ.
ಕನ್ನಡದವರು ನಾವು ನಿಮಗೆ ಸಪೋರ್ಟ್ ಮಾಡಿದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ತೀರಾ. ಎಲ್ಲರೂ ಹಂಗೆ ಮಾಡಿ.
ಹೌದು, ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಬ್ಲೂ ಕೊಡಿ ಮ್ಯಾಮ್.
ನಮಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂತ.
ಇವತ್ತು ನೀವು ನಮ್ಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತೀರೋ ನಾವು ನಿಮಗೆ ನಾಳೆ ಸಪೋರ್ಟ್ ಮಾಡೇ ಮಾಡ್ತೀವಿ.
ಹೌದು ಖಂಡಿತ. ಬ್ಲೂ ಕೊಡಿ ಮ್ಯಾಮ್.
ಕೊಟ್ಟ
ಕೊಟ್ಟಿದೆ ಕೊಟ್ಟಿದೆ. Sagar, you are so beautiful.
Bhajantri
Thank you thank you so much. Please like ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಷ್ಟೆ.
ಇಲ್ಲ,
ಅಷ್ಟೆ.
ಇನ್ನೂ ಒಂದು ಇಲ್ಲಿ ಆರುನೂರ ಆಯಿತಾ?
ಹ್ಞೂ.
ಹ್ಞೂ, ಮಾಡ್ತಾರೆ, ಮಾಡ್ತಾ ಇದ್ದೀನಿ ಪುಷ್ಪ.
ಏನು?
ಬರಬೇಡ. ಅಯ್ಯೋ.
K forty nine.
K forty nine, hi hi hi, thank you so much ಲೈವ್ಗೆ join ಆಗಿದ್ದಕ್ಕೆ. ಹಾಗೆ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ.
ಏನು ಬ್ರೋ ಸ್ವಾತಿ ಕಾಪಾಡಿ ಪುಷ್ಪ ಇಂದ ಏನು ಮಾಡ್ತಾರ ಅವರು?
ಸ್ವಾತಿ ಬ್ರೋ, ನಾ ಸಿಕ್ಕಾಕಬಿಟ್ಟಿದ್ದೀನಿ ಬ್ರೋ.
ಆರ್ಮಿ ಲವರ್ ಊಟ ಆಯ್ತಾ? ಇಲ್ಲ ಬ್ರೋ, ನಿಮ್ದಾಯ್ತು ಊಟ?
ಊಟ ಇನ್ನೂ ಆಗಿಲ್ಲ, ಊಟ ಇನ್ನೂ ಲೇಟು. ನಿಮ್ದಾಯ್ತಾ ಊಟ?
ಬೆಂಗಳೂರಿನಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೀರಾ? ಬೆಂಗಳೂರಿನಲ್ಲಿ ನಾನೊಂದು ಕಂಪ್ನಿ ಕೆಲಸ ಮಾಡ್ತೀನಿ.
ಒಂದು ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದಾರೆ.
ಇವರು ಮನೇಲಿರ್ತಾರೆ.
ನಾನು ಮನೇಲೇ ಇರ್ತೇನೆ.
ನಾನು ಅಲ್ಲೇ ಬೆಂಗಳೂರಿನಲ್ಲಿ ಇರೋದು, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಏನು ಮಾಡ್ತಾ ಇದ್ದೀರಾ ಮಂಜು? ಬರಬೇಡ ಅಂತಿದ್ದೀರಾ
ಬರಬೇಡ ಅಂತೀರಾ? ಅಂಥದ್ದು ಏನು ಮಾಡ್ತಾ ಇದ್ದೀರಾ ಮಂಜು? ಬರಬೇಡ ಅಂತೀರಾ ಪುಷ್ಪನ?
ಯಾಕೆ? ಏನು ಯಾಕೆ? ಯಾಕೆ ರವಿ ಯಾರು?
ಏನು ಹೇಳಿದ್ರು ಅವರು?
ಅಯ್ಯೋ ಪುಷ್ಪ, ಅವ್ರು ಹೇಳಿದ ಇಂಟರ್ನ್ಯಾಷನಲ್ ಇದ್ರಲ್ಲಿ ಮಾಡ್ತಾ ಇದ್ದೀನಿ ಅಂತ, ಅದು ಬಿಟ್ಟರೆ ಏನು ಮಾಡಿಲ್ಲ. ಅಯ್ಯೋ ಪುಷ್ಪ ಪುಷ್ಪ ಪುಷ್ಪ. ಹ್ಞೂ, ಕಾಲು ಎಳೀತವ್ರೆ.
Sandhya, hi bro, hi hi.
Hi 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 Sandhya ಅವರೇ.
ಪ್ಲೀಸ್ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.